ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಿದ್ದೀನಿ. ಇವತ್ತು ಹತ್ತೇ ನಿಮಿಷದಲ್ಲಿ ಮುದ್ದೆ ಮಾಡಿಕೊಂಡು ಅದು ಕಲಸಂದಿ ಕಾಳು ಸಾರು ಜೊತೆ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಇವಾಗ ದಿಢೀರ್ ಅನ್ನಂಗೆ ಹತ್ತೇ ನಿಮಿಷದಲ್ಲಿ ಮುದ್ದೆ ಮಾಡ್ಬೋದು. ಅದು ಯಾವ ಥರ ಮಾಡೋದಂತ ಮಮ್ಮಿ ತೋರಿಸ್ತಾರೆ ಈಗ. ಇವಾಗ ನಾವೇನೋ ಮುದ್ದೆಗೆ ಇಟ್ಟರೆ ಕಾಲು ಗಂಟೆ ಆದರೂ ಬೇಕು ಚೆನ್ನಾಗಿ ಬೆಂದು ಅದು ಬೇಯಿಸೋದು. ಇದು ಈ ಥರ ಇಲ್ಲ, ಈಗ ಏನಂದರೆ ಹತ್ತೇ ನಿಮಿಷದಲ್ಲಿ ಹಂಗೆ ದಿಢೀರಾಗೆ ಮಾಡ್ಕೋಬೋದು.
ಹಲ್ವಾ ಹಲ್ವಾ
ಹಲ್ವಾ ಥರ ಇರುತ್ತೆ. ಒಮ್ಮೆ ಟ್ರೈ ಮಾಡಿ. ಉಪ್ಪು ಮತ್ತು ರಾಗಿ ಹಿಟ್ಟು, ಸ್ವಲ್ಪ ರವೆ ಬೇಕು.
ರಾಗಿ ಹಿಟ್ಟು ರವೆ ರವೆ
ನೀರು ಎಷ್ಟು ಅಂತ ಹೇಳ್ತೀನಿ.
ಒಂದು ಲೋಟ ನೀರಿಗೆ, ಅಲ್ಲ ಒಂದು ಲೋಟ ಹಿಟ್ಟಿಗೆ, ಹಾಂ ನೀರು ಎರಡು ಲೋಟ ನೀರು.
ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟಿಗ ಹಾಂ ಎರಡು ಲೋಟ ನೀರು ಹಾಕಬೇಕು. ಹ್ಞೂ ಹ್ಞೂ
ಹ್ಞೂ
ದಿಢೀರಾಗಿ ಹಂಗೆ ಮಾಡ್ಕೊಂಡು ತಿನ್ಬೋದು ಇದು ಅಲ್ಲಮ್ಮಿ?
ಹ್ಞೂ ಉಪ್ಪು ಹ್ಞೂ ಉಪ್ಪು ಹಾಕ್ಬೇಕು,
ಉಪ್ಪ. ಯಾರ್ಯಾರು ಮುದ್ದೆ ಪ್ರಿಯರಿದ್ದಾರೋ ಐದು ನಿಮಿಷನೂ ಇಲ್ಲ ಹತ್ತು ನಿಮಿಷದಲ್ಲಿ ಅಡುಗೆ ರವಿ ಮುದ್ದೆ ರೆಡಿ.
ರವೆ ಹಾಕ್ಬೇಕು. ಮೂರು ಮೂರು ಚಮಚ, ಮೂರು ಸ್ಪೂನ್.
ಮೂರು ಚಮಚ ರವೆ, ಉಪ್ಪಿಟ್ಟಿನ ರವೆ ಇದು, ಕನ್ಫ್ಯೂಸ್ ಆಗಬೇಡಿ, ಉಪ್ಪಿಟ್ಟಿನ ರವೆ ಇದು. ಇದಕ್ಕೆ ತುಪ್ಪನೂ ಆ್ಯಡ್ ಮಾಡ್ಕೊತಾರೆ, ನಾವು ಇಲ್ಲ ಮಾಡ್ತಿಲ್ಲ ಇದರಲ್ಲಿ ಹಾಕ್ತಿದ್ದೀವಿ ನಾವು.
ಹ್ಞೂ ಒಂದು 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 ನಾಲ್ಕು ಸ್ಪೂನು ಹಿಟ್ಟು
ಈ ನಾಲ್ಕು ಸ್ಪೂನು
ಹಿಟ್ಟು
ಈ ಹಿಟ್ಟನ್ನ ಕಲಿಸ್ಕೋಬೇಕು.
ಹ್ಞೂ ಕಲಿಸ್ಬೇಕು.
ನಾಲ್ಕು ಸ್ಪೂನ್ ಫಸ್ಟ್ ಕೈಯಲ್ಲಿ.
ಹಾಂ ಬಾಕ್ಸ್ ಒಂದು ಬಟ್ಟೆ
ಓಕೆ,
ಕೈಯಲ್ಲೇ ಕಲಿಸ್ತಿದ್ದಾರೆ ಅಂತ ಅನ್ಕೋಬೇಡಿ, ಕೈಯಲ್ಲಿ ಕಲಸಿದ್ದ ಅಡಿಗೆ ತುಂಬ ರುಚಿ ಇರುತ್ತೆ.
ಬಾಕ್ಸ್.
ಈ ಥರ ಇಷ್ಟು ಇರಬೇಕದು. ನೀರು ಇದು ಕುದಿಬಾರ್ದು, ಈ ಥರ ಮುಟ್ಟಿದ್ರೆ ಸ್ವಲ್ಪ ಉಗುರು ಬೆಚ್ಚ ಥರ ಇರಬೇಕು. ಇದು ಕಲಿಸ್ಕೊಂಡಿರ್ತೀವಲ್ಲ, ಹ್ಞೂ ಹಾಕೊಟ್ರೆ ಇದಕ್ಕೆ ಹಾಕಿ ಕಲಿಸ್ಬೇಕು.
ಆಮೇಲೆ ಹಾಂ ಕೊಟ್ರಿ ಕಲಿಸ್ತಾನೇ ಇರ್ಬೇಕು.
ಕಲಿಸ್ತಾನೆ ಇರಬೇಕು, ಬಿಡಬಾರ್ದು.
ಹಿಂಗೆ ಉಗಿ ಬಂದಂಗೆ ಬರೋ ತನಕ ಕುದಿಸ್ಬೇಕು.
ಹ್ಞೂ ಹ್ಞೂ ಈ ಗಂಜಿ ಎಲ್ಲ ಮಾಡ್ತೀರಲ್ಲ, ಆ ಥರ ಕಲಿಸ್ತಾನೆ ಇರ್ಬೇಕು ಒಟ್ಟು.
ಹ್ಞೂ
ನೋಡ್ರಿ ಅವಾಗಲೇ ಎಷ್ಟು ನೀರಿತ್ತು, ಇದು ನೋಡ್ರಿ ಎಷ್ಟು ಸ್ವಲ್ಪ ಗಟ್ಟಿ ತಿನ್ ಥಿಕ್ನೆಸ್ ಆಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಒಂದು ಲೋಟಕ್ಕೆ ನಾವು ಎರಡು ಲೋಟ ನೀರು ಹಾಕಿದ್ವಿ. ಈಗ ಒಂದು ಲೋಟ ರಾಗಿ ಹಿಟ್ಟನ್ನ ಹಾಕ್ಬೇಕು ಅದಕ್ಕೆ.
ಕೈ ಬಿಡಲ್ದಂಗೆ ಕೂಡಿಸ್ಬೇಕು.
ಹ್ಮ್ ರಾಗಿ ಹಿಟ್ಟು ಹಾಕಿದ್ಮೇಲೆ ಕೈ ಬಿಡ್ಲಂಗೆ ಕುಡಿಸ್ಬೇಕು.
ಲೋ ಫ್ಲೇಮ್ ಇಟ್ಟು
ಹ್ಮ್ ಲೋ ಫ್ಲೇಮ್ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನೀವು ಅದನ್ನ ಕಲಿಸ್ಕೋಬೇಕು, ಬಿಡಬಾರ್ದು ಒಟ್ಟು, ಗಂಟಾಗುತ್ತಿಲ್ಲ ಅಂದ್ರೆ.
ಗಂಟಾಗಿಲ್ಲ ನೋಡಿದೆ.
ನೋಡಿ ಎಷ್ಟು ಚೆನ್ನಾಗಿ ಗಂಟೆ ಆಗಿಲ್ಲ, ಹಲ್ವಾ ಥರ ಇರುತ್ತೆ ತಿಂದರೆ. ಇನ್ನೂ ಎರಡು ಮುದ್ದೆ ತಿನ್ಬೋದು.
ಹ್ಞೂ ಹಾಂ ಉಂಡಿನೇ ಆಗಿಲ್ಲ, ಗಂಟು ಆಗಿಲ್ಲ, ಏನು.
ಹ್ಮ್ ಮೇ ಇದನ್ನ ಯಾರು ಹೇಳ್ಕೊಟ್ರು ನಿನಗೆ?
ನಾನೇ ಕಲ್ತಿದ್ದಿದ್ದು, ಯಾರೂ ಹೇಳ್ಕೊಟ್ಟಿಲ್ಲ.
ನೀನೇ ಕಲ್ತಿದ್ದ? ನಿಂದೇ ಓನ್ ರೆಸಿಪಿ ಇದು.
ಓ
ಈಗ ಎಲ್ಲರೂ ಮಾಡ್ಕೊಂತಾರೆ ತಡ.
ಯಾರೂ ಹೇಳ್ಕೊಟ್ಟಿಲ್ಲ, ನಾನೇ ನಾನೇ ನನ್ನ ಮಾಡಿದ್ದೆ. ಹಾಂ ಆಯ್ತು
ಯಾವ ಸೈಜ್ ಬೇಕಾದ್ರೂ ನೀವು ಆ ಸೈಜಲ್ಲಷ್ಟು ಮುದ್ದೆ ಮಾಡ್ಕೊಂಡು ತಿನ್ನಬೇಕು.
ನೋಡಿ ಅಲ್ವ, ನೋಡಿ ಬೆಣ್ಣೆ ಬೆಣ್ಣೆ ಥರ, ಬೆಣ್ಣೆ ಬೆಣ್ಣೆ ಬೆಣ್ಣೆ
ನೋಡಿ ಎಷ್ಟು ಸ್ಮೂತಾಗಿ ಹಲ್ವಾ ಥರ ಬೆಣ್ಣೆ ಥರ ಥರ ಬಂದಿದೆ. ಟ್ರೈ ಮಾಡಿ ನೋಡಿ, ಎಷ್ಟು ಫಾಸ್ಟಲ್ಲಿ ಮುದ್ದೆ ರೆಡಿ.
ಮುದ್ದೆ ರೆಡಿ.
ಇದು ಅಲಸಂದೆ ಕಾಳು ಸಾಂಬಾರು ಮಾಡಬೇಕಾದ್ರೆ ಫಸ್ಟು ನೆನೆಸಿಟ್ಟಿರ್ಬೇಕು ರಾತ್ರಿ.
ಅಲಸಂದಿ ಕಾಳು ನೆನೆಸಿರ್ತೀವಲ್ಲ, ಅದನ್ನು ಒಂದು ಈ ಥರ ಬೇಯಕ್ಕಾಗ್ತದೆ.
ಅದನ್ನು ಅದೇ ಥರ ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಅದೇ ಕುಕ್ಕರ್ ಕುಕ್ಕರ್ ವಿಶಿಲ್ ಏನು ಹೊಡ್ಸೋದಿಲ್ಲ, ಅದೇ ಕುದಿಯೋಕ್ಕೆ
ವಿಶಿಲ್ ಹೊಡಿಸ್ತಾ ಇಲ್ಲ, ಹಿಂಗೆ ಬೇಯಕ್ಕಿಟ್ಟಿದ್ದಾರೆ ಮಮ್ಮಿ
ಡೈರೆಕ್ಟಾಗಿ
ಬಿಟ್ಬಿಡಬೇಕು ನಿನ್ನ ಬೇಯೋಕ್ಕೆ.
ಡೈರೆಕ್ಟಾಗಿ.
ಹ್ಞೂ.
ಇದರ ಇದರಲ್ಲಿ ಈಗ ಮುಳುಗಾಯಿ ಎರಡು ಹೆಚ್ಚಿಟ್ಕೊಂಡಿದ್ದಾರೆ, ಬದನೆಕಾಯಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದಾರೆ ಎರಡೇ.
ಬದನೆಕಾಯಿ ಎರಡೇ. ಇದು ಬೇಯಬೇಕು ಈಗ.
ಇದು ಬೇಯಬೇಕು.
ಅಷ್ಟರೊಳಗೆ ನಾವು ಖಾರ ಏನು
ಹ್ಞೂ ಅಷ್ಟರೊಳಗೆ ನಾವು ಖಾರಕ್ಕೆ ಇದಕ್ಕೆ ಎಲ್ಲ ಮಸಾಲೆನ ರುಬ್ಕೋಬೇಕು.
ಮಸಾಲೆ, ಧನಿಯಾ
ಎರಡು ಸ್ಪೂನ್ ಧನಿಯಾನ ಹುರ್ಕೋಬೇಕು ಹಿಂಗೆ. ಈಗ ಮಸಾಲೆ ರುಬ್ಕೊಳಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ. ಎಷ್ಟು ಹಾಕಿದೆ ಮಮ್ಮಿ ಬೆಳ್ಳುಳ್ಳಿ?
ಒಂದು ಮೂರು ಗಂಟೆ
ಮೂರು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದಾರೆ. ಹುಣಸೆಹಣ್ಣು, ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡು ಹಸಿದು, ಮತ್ತು ಕೊತ್ತಂಬರಿ.
ತುರಿದು, ಕೊತ್ತಂಬರಿ ಕಾಳು ಕೊತ್ತಂಬರಿ ಕಾಳು
ಎರಡು ಮೂರು ಸ್ಪೂನ್ ಕೊತ್ತಂಬರಿ ಕಾಳನ್ನ ಹುರಿದಿಟ್ಕೊಂಡಿದ್ದಾರೆ. ಆ ಹುರಿದಿರೋದನ್ನ ಈ ರುಬ್ಬೋದಕ್ಕೆ ಹಾಕಬೇಕು. ಮತ್ತು ಸ್ವಲ್ಪ ಈರುಳ್ಳಿ. ನಿಮಗೆ ಎಷ್ಟು ಖಾರ ಬೇಕೋ ಆ ಖಾರ ತಕ್ಕಂಗೆ ಹಾಕೊಳ್ಳಿ. ನಮ್ಮದು ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದಾರೆ.
ಮೂರು. ಹ್ಞೂ, ಇದು ಸಾಂಬಾರು ಪುಡಿ.
ಮತ್ತು ಎಮ್ ಟಿ ಆರ್ ಸಾಂಬಾರು ಪುಡಿ, ನಿಮ್ಮ ಮನೇಲಿ ಯಾವುದಾದ್ರು ಸಾಂಬಾರು ಪುಡಿ ಇದ್ದರೆ ಅದನ್ನು ಹಾಕ್ಬೋದು.
ಹ್ಞೂ
ಇಷ್ಟರಲ್ಲಿ ನಾನು ಸಾಂಬಾರು ಪುಡಿನೂ ತೋರಿಸ್ತೀನಿ.
ಹಾಂ
ಮಮ್ಮಿ ತುಂಬ ಸಾಂಬಾರು ಪುಡಿ ಹುರಿದು ಚೆನ್ನಾಗಿ ಮಾಡ್ತಾರೆ ಪಲ್ಯಕ್ಕೆ, ಸಾಂಬಾರಿಗೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಅದು ಮಾಡಿ ತೋರಿಸ್ತೀನಿ.
ಹ್ಞೂ.
ಈ ರುಬ್ಬಿದ್ದು ಇನ್ನೂ ಸ್ವಲ್ಪ ರುಬ್ಬೋ ಅಷ್ಟರೊಳಗೆ ಇನ್ನು ಮತ್ತೆ ಸ್ವಲ್ಪ ಟೊಮೊಟೊ ಹಾಕಬೇಕು.
ಮೂರು ಟೊಮೊಟೊ ಮೂರು ಟೊಮೊಟೊ
ಮೂರು ಟೊಮೊಟೊನ ಹೆಚ್ಚಿ ಇದಕ್ಕೆ ಹಾಕಬೇಕು. ಹಂಗೆ ಹಾಕೋಂಗಿದ್ರೆ ಹಾಕ್ಬೋದು, ನಾವು ಹೆಚ್ಚು ಹಾಕ್ತಾಯಿದ್ದೀನಿ. ಈ ಥರ ಫುಲ್ ನೈಸಾಗಿ ರುಣ್ಣಕ್ಕೆ ರುಬ್ ರುಬ್ಕೋಬೇಕು ಇದನ್ನು. ಟೊಮೊಟೊ ಹಾಕಿ ರುಬ್ಬಿದ್ದೀವಿ. ಅದೇನು ಬೇಯ್ತಿತ್ತಲ್ಲ ಬದನೆಕಾಯಿ ಅಲಸಂದಿ ಕಾಳು, ಅದೇ ಕುಕ್ಕರಲ್ಲೇ ನಾವು ಈಗ ಮಸಾಲೆನ ರುಬ್ಬಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ಹೊತ್ತು ಕುದಿಬೇಕು.
ಕುದಿ ಮಸಾಲೆ ವಾಸನೆ ಹೋಗ್ಬೇಕು.
ಸ್ವಲ್ಪ ನೀರು ಹಾಕಿದ್ದಾರೆ, ಮಸಾಲೆ ವಾಸನೆ ಹೋಗ್ಬೇಕಂತೆ. ಇದು ಮಸಾಲೆ ವಾಸನೆ ಹೋಗಬೇಕು. ಇದು ನೀರು ಹಾಕಿ ಕೊಟ್ಟಿದ್ದಾರೆ.
ಒಗ್ಗರಣೆ
ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಏನು ಬೇಕು ಅಂದರೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು ಒಗ್ಗರಣೆ ಕೊಡಬೇಕು ಆ ಸಾಂಬಾರಿಗೆ. ಸ್ವಲ್ಪ ಉಪ್ಪು ಕಮ್ಮಿ ಇದ್ದರೆ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ ಮತ್ತೆ ಇದಕ್ಕೆ ಕುದಿಬೇಕಾದ್ರೆ. ಇದು ಅಜ್ಜಿಯಿಂದ ಅಮ್ಮ, ಅಮ್ಮನಿಂದ ನಮಗೆ ಅಡುಗೆ. ಇದು ಅಜ್ಜಿ ಅಡುಗೆನೇ ಇದು ಹೇಳ್ಬೇಕಂದ್ರೆ. ಈಗ ಎಲ್ಲರೂ ಹಂಗೆ ಹೆಣ್ಮಕ್ಳು ಒಂದು ಮನೆಯಿಂದ ಹೋಗ್ತಿದೀವಿ, ಇನ್ನೊಂದು ಮನೆ ಕಲಿಬೇಕು ಅಂದರೆ ಅಮ್ಮ ಅಮ್ಮನಿಂದ ಅಮ್ಮ, ಅಮ್ಮನಿಂದ ಅಮ್ಮ ಕಲೀಲೇಬೇಕು.
ಅಮ್ಮಮ್ಮ.
ಇದು ನಮ್ಮ ಅಮ್ಮಮ್ಮನ ಅಡುಗೆ ಈಗ ಅಮ್ಮ ಹೇಳ್ಕೊಟ್ಟಿದ್ದಾರೆ. ನೀವು ಎಲ್ಲರೂ ಒಂದು ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ರೆ ನನಗೆ ಕಮೆಂಟ್ ಹಾಕಿ. ಯಾರ್ಯಾರು ಈ ಥರನೇ ಮಾಡ್ತೀರಾ ಅನ್ನೋರು ಕಮೆಂಟ್ ಹಾಕಿ. ಎಣ್ಣೆ ಹಾಕ್ತಿದ್ದಾರೆ.
ಹ್ಞೂ, ಕಾಯ್ಬೇಕು. ಹ್ಞೂ
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಚಟ್ಪಟ್ ಅಂದಮೇಲೆ ನಾವು ಜೀರಿಗೆ ಹಾಕಬೇಕು. ಕರ್ಬೇವು ಫ್ರೆಶ್ ಇದೆ, ಅದು ಮರದಿಂದ ಈಗ ಹರ್ಕೊಂಡು ಬಂದಿರೋದು ಅದು.
ಹ್ಞೂ ಹ್ಞೂ ಮರದಿಂದ ನಮ್ಮ ಮನೆಯಲ್ಲಿ.
ಹ್ಞೂ ನಮ್ಮ ಮಮ್ಮಿ ಮನೆ ಹತ್ರ ಮರ ಇದೆ ಅದು, ಅದರಿಂದ ಹರ್ಕೊಂಬಂದಿರೋದು. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕದು ಈರುಳ್ಳಿ. ಬೇಯಿಸಿಟ್ಕೊಂಡಿದ್ವಲ್ಲ ಅಲಸಂದಿ ಕಾಳು ಸಾಂಬಾರು ರೆಡಿ. ಇದು ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ಆಲೆ ಹೀಗೆ ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಅಲಸಂದಿ ಕಾಳು ಸಾಂಬಾರು ರೆಡಿ, ಮತ್ತು ಅನ್ನ, ಬಿಸಿ ಅನ್ನನೂ ರೆಡಿ. ಎಲ್ಲ ಬಿಸಿ ಬಿಸಿ ಊಟ. ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬನ್ನಿ.
ಈ ಥರ ತಟ್ಟೆ ಮುದ್ದೆ ಹಾಕ್ಕೊಂಡು ಆ ಥರ ಮುರ್ಕೊಂಡು ಸಾರು ಹಚ್ಕೊಂಡು ಹಂಗೆ ಗುಳುಮ್ ಅಂತ ನುಂಗ್ಬೇಕು.
ಇಟ್ಟಂ ತಿಂದಿಟ್ಟಂ ಬೆಟ್ಟಂ ತಂದಿಟ್ಟಂ ಅಂತ ಅರ್ಥ ಹೇಳ್ತಾರೆ ಹಳೆಗನ್ನಡದಲ್ಲಿ. ಏನಂದರೆ ಹಿಟ್ಟು ತಿಂತೀವಿ ಅಂದರೆ ಒಂದು ಬೆಟ್ಟನ ತಂದಿಡ್ಬೋದಂತೆ, ಅಷ್ಟು ಶಕ್ತಿ ಇರುತ್ತಂತೆ ಮುದ್ದೆಯಲ್ಲಿ.
ರಾಗಿ
ರಾಗಿ ಮುದ್ದೆಯಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಹಂಗಾಗಿ ಮುದ್ದೆ ತಿನ್ನೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ.
ಬಿ ಪಿ ಇದ್ದವ್ರಿಗೆ ಇನ್ನೂ ಒಳ್ಳೇದಲ್ಲೇ ಬಿ ಪಿ.
ಬಿ ಪಿ ಇದ್ದವರು, ಶುಗರ್ ಪೇಷಂಟು ಅವ್ರಿಗೆ ಇದನ್ನು ತಿಂದರೆ ಬಿ ಪಿ ಆಟೋಮೆಟಿಕ್ಲಿ ಕಮ್ಮಿ ಆಗುತ್ತೆ. ಹಂಗಾಗಿ ಇದನ್ನು ಒಳ್ಳೆಯ ಫುಡ್ ಇದು, ಮಾಡ್ಕೊಂಡು ತಿನ್ನಿ, ಖುಷಿಯಾಗಿರ್ರಿ, ಎಲ್ಲರೂ ಚೆನ್ನಾಗಿರ್ರಿ, ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.